ಶಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿಯ ದೊಡ್ಡಾಲ್ಮರ ಮತ್ತು ಬ್ರಹ್ಮಸಂದ್ರ ಭಕ್ತರ ವತಿಯಿಂದ ಬ್ರಹ್ಮಸಂದ್ರ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹನುಮ ಜಯಂತಿಯ ಪ್ರಯುಕ್ತ ಹದಿನಾಲ್ಕನೇ ವರ್ಷದ ಬ್ರಹ್ಮರಥೋತ್ಸವ ಹಾಗೂ ಆರತಿ ಪೂಜೆ ವಿಜೃಂಭಣೆಯಿಂದ ಜರುಗಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ವರದಿ ಬೆಂಚೆ ಮಂಜು.
ನಮ್ಮ ಹೆಸರು ಸತೀಶ್ ಕೆ ಅಂತನ, ಶ್ರೀಕೃಷ್ಣ ಎಲೆಕ್ಟ್ರಿಕಲ್ ಅನುಮತಿ ಪಡೆದ ಗುತ್ತಿಗೆದಾರರು. ಆ, ವಿದ್ಯುತ್ ಗುತ್ತಿಗೆದಾರರ ಸಂಘ ಅವಿನೂ ರಸ್ತೆ ಇಂಧನ ಎಲೆಕ್ಷನ್ಗೆ ರಾಮಕೃಷ್ಣಪ್ಪ ಅಂತ ಕಂಟೆಸ್ಟ್ ಮಾಡೋರು ನಮ್ಮ ಶಿರಾದವರು. ಅವ್ರು ಗೆಲ್ ಅವ್ರು ಗೆಲ್ಲಿ ಅಂತ ಹೇಳಿ ನಾವು ಆಂಜನೇಯಗೆ ದವನ ಬಾಳೆಹಣ್ಣು ಎಸೆಯೋದ್ರ ಮೂಲಕ ಕೇಳ್ಕೊಳ್ತಾ ಇದೀವಿ.
ಆಚೆ ಬಾಚೆ ಗ್ರಾಮಸ್ಥರನ್ನೆಲ್ಲ ನಾವು ಒಂದ್ ಕಡೆ ಸೇರಿ ಚರ್ಚಿಸಿ ನಾವು ಜಾತ್ರೆ ಮಾಡ್ಬೇಕು, ನಿಮ್ ಸಹಕಾರ ಇದೆಯಾ ಅಂತ ಅಂದಿತ್ತು. ಆಗ್ಬೋದು ಸ್ವಾಮಿ, ನೀವೆಲ್ಲ ಮಾಡ್ತಾ ಇರೋದು ಒಳ್ಳೇದು. ಈ ಆಂಜನೇಯ ಬಹಳ ಸತ್ಯವಂತ, ಇದು ಉದ್ಭವ ಮೂರ್ತಿ, ಇವತ್ತಲ್ಲ ನಾಳೆ ಇದು ಹನುಮಂತ ನಗರ ಅಲ್ಲ ಹನುಮಂತ ಗಿರಿ ಆಗುತ್ತೆ ಅಂತ ಹೇಳಿ ಎಲ್ಲ ವಾಗ್ದಾನ ಕೊಟ್ರು. ಅದರಂತಲೇ ನಾವು ಹದಿಮೂರನೇ ವರ್ಷ ಜಾತ್ರೆ ಮಾಡಿ ಇದು ಹದಿನಾಲ್ಕನೇ ವರ್ಷ ಬ್ರಹ್ಮರಥೋತ್ಸವ ಮಾಡ್ತಾ ಇದ್ದೀವಿ. ರಥೋತ್ಸವ ದಿವಸ ಎಂಟರಿಂದ ಹತ್ತು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ತೀವಿ. ಮತ್ತೆ ಯಾವುದೇ ಸರ್ಕಾರದಿಂದ ಅನುದಾನ ಇಲ್ಲ ಇದಕ್ಕೆ. ಹಾಗಾಗಿ ನಾವು ಈ ಖಾಸಗಿ ದೇವಸ್ಥಾನ ಭಕ್ತಾದಿಗಳ ಸಹಾಯದಿಂದಲ ನಾವು ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಎರಡನೇ ದಿವಸ ಆರತಿ ಹದಿನಾಲ್ಕಲ್ಲಿ ಆರತಿ ಬರ್ತವೆ. ಈ ಸ್ವಾಮಿ ಸೇವೆ ಮಾಡ್ತಾ ಇದ್ರಿಂದ ಇಲ್ಲಿರೋ ಜನಗಳೆಲ್ಲ ಆರ್ಥಿಕವಾಗಿ ಹಂತ ಹಂತವಾಗಿ ಹಿಮಾಲಯ ಪರ್ವತ ಬೆಳೆದಾಗ ಬೆಳೀತಾ ಇದ್ದಾರೆ. ಆ ಸ್ವಾಮಿ ದಯ ಎಲ್ಲಾರ್ಗು ಇರ್ಲಿ ಅಂತ ನಾನು ಕೇಳ್ಕೊಂತ.
ಹದಿನಾಲ್ಕು ಹದಿಮೂರು ವರ್ಷದ ಬ್ರಹ್ಮರಥೋತ್ಸವವನ್ನು ಯಶಸ್ವಿಯಾಗಿ ನಡೆಸಿ ಹದಿನಾಲ್ಕನೇ ವರ್ಷದ ಬ್ರಹ್ಮರಥೋತ್ಸವವನ್ನು ಇವತ್ತು ಅದ್ದೂರಿಯಾಗಿ ಮಾಡಿದ್ದೀವಿ. ಇದು ಹದಿಮೂರು ವರ್ಷದ ಹಿಂದೆ ನಮ್ಮ ಹಿರಿಯರು ಇದಕ್ಕೆ ಸಹಕಾರ ಕೊಟ್ಟು ಈ ತರ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಸಣ್ಣದಾಗಿ ಆವತ್ತಿನ ದಿವಸ ಏನು ಏನು ಆಶ್ರಯ ಇರಲಿಲ್ಲ ದೇವಸ್ಥಾನಕ್ಕೆ. ಆ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೈಗೂಡಿಸಿ ಹಳ್ಳಿ ಜನಗಳೆಲ್ಲರೂ ಸಹ ಯಶಸ್ವಿಯಾಗಿ ಮಾಡೋಣ ಅಂತ ನಿರ್ಧಾರ ಮಾಡಿ ಹದಿಮೂರು ವರ್ಷ ಅದೇ ರೀತಿ ನಡ್ಕೊಂಬಂದಿದೆ. ಈ ದೇವಸ್ಥಾನದ ಇತಿಹಾಸ ಅಂತಂದ್ರೆ ಉದ್ಭವ ಮೂರ್ತಿ. ಈ ಉದ್ಭವ ಮೂರ್ತಿ ಆಗಿರೋದ್ರಿಂದ ಈ ಜನಗಳು ಇಲ್ಲಿ ಏನೇ ಕಷ್ಟ ಕಾರ್ಪಣ್ಯಗಳು ಬಂದ್ರು ಹರಕೆ ಮಾಡ್ಕೊಂಡ್ರು ಆ ಹರಕೆಗಳನ್ನ ಈ ನಮ್ಮ ಬೈಲಾಂಜನೇಯ ಸ್ವಾಮಿ ಈಡೇರಿಸ್ತಾನ ಅನ್ನೋ ಭರವಸೆ ಮೇಲೆ ಎಲ್ಲಾರು ಎಲ್ಲಾ ಜನಗಳು ಸಹ ನಂಬಿಕೆ ಇಟ್ಟಿದ್ದಾರೆ.
ಹದಿನಾಲ್ಕನೇ ವರ್ಷದ ಅದ್ದೂರಿಯ ಜಾತ್ರಾ ಮಹೋತ್ಸವವನ್ನು ಕೈಗೊಂಡಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ನಾವು ಬೆಳಗ್ಗೆಯಿಂದನೂ ದೇವರಿಗೆ ಅಭಿಷೇಕ ಪೂಜೆ ಎಲ್ಲ ಮಾಡಿ ಇದೀಗ ತಾನೇ ರಥೋತ್ಸವವನ್ನು ಕೈಗೊಂಡಿರುತ್ತೇವೆ. ಸುಮಾರು ಹದಿನಾಲ್ಕು ಹಳ್ಳಿಯಿಂದ ಈಗ ಪ್ರತಿ ವರ್ಷನೂ ಜಾಸ್ತಿ ಆಗ್ತಾ ಇದೆ. ಈ ವರ್ಷ ಆಲೇ ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಬಂದಿದ್ದಾರೆ. ಬೆಳಿಗ್ಗೆಯಿಂದನೂ ಸಹ ಬಂದಿರೋ ಭಕ್ತಾದಿಗಳಿಗೆ ನಾವು ಉಪಹಾರ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮಧ್ಯಾಹ್ನ ಸಹ ಊಟದ ವ್ಯವಸ್ಥೆ ಇರುತ್ತದೆ. ಇದೇ ರೀತಿ ನಾಳೆನೂ ಸಹ ಬೆಳಿಗ್ಗೆ ಹದಿನಾಲ್ಕು ಹಳ್ಳಿಯಿಂದ ಸುಮಾರು ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಭಕ್ತಾದಿಗಳು ಬಂದು ಆಂಜನೇಯಗೆ ಆರತಿಯನ್ನು ಮಾಡಿ ಇಲ್ಲಿ ಒಂದು ಪ್ರಸಾದ ತಗೊಂಡು ಹೋಗ್ತಿದ್ದಾರೆ. ಈ ಒಂದು ಹನುಮಂತ ನಗರ ಅವರ ಒಂದು ಕೃಪೆಯಿಂದಾಗಿ, ಇದು ಆಂಜನೇಯನ ಕೃಪೆಯಿಂದಾಗಿ ನಗರವಾಗಿ ಇದೊಂದು ಬೃಹದಾಕಾರವಾಗಿ ಬೆಳೀತಾ ಇದೆ.
ಮುಂದಿನ ದಿನಗಳಲ್ಲಿ ಕೂಡ ಇದು ಒಂದು ಆ, ತುಮಕೂರು ಮತ್ತು ಸಿರಾ ಮಧ್ಯೆ ಒಂದು ದೊಡ್ಡದಾಗಿ ಒಂದು ಪಟ್ಟಣ ಆಗ್ಬೇಕು ಅಂತೇಳಿ ಅವರ ಬ- ಬ- ಒಂದು ಆಸೆ ಇದೆ. ಆಂಜನೇಯನ ಅನುಗ್ರಹದಿಂದ ನೆರವೇರಲಿ ಅಂತ ಹೇಳ್ತಾ, ಉದ್ಭವ ಮೂರ್ತಿ ಆಂಜನೇಯ ಸ್ವಾಮಿಯ ನೆಲೆಸಿರುವ ಜಾಗ ತುಂಬಾ ಕಿರಿದಾಗಿದೆ. ಒಂದು ಇಪ್ಪತ್ತಡಿ ಇಪ್ಪತ್ತಡಿ ಒಂದು ಒಂದು ಏನಿದೆ ಅಷ್ಟರಲ್ಲೇ ಭಗವಂತ ಇಷ್ಟು ದಿನ ಅಲ್ಲಿ ಪೂಜಾ ಪುನಸ್ಕಾರ ನಡೀತಾ ಇದೆ. ನಾವು ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನದಾಗಿ ಒಂದು ದೊಡ್ಡದಾಗಿ ಒಂದು ದೇವಸ್ಥಾನ ಕಟ್ಟಬೇಕು ಅಂತೇಳಿ ಒಂದು ಸಂಕಲ್ಪ ಮಾಡಿ ಸುಮಾರು ಒಂದು ಮೂವತ್ತೈದು ಇಂಟು ಎಪ್ಪತ್ತಡಿ ಜಾಗದಲ್ಲಿ ನಾವು ಒಂದು ದೇವಸ್ಥಾನ ಕಟ್ಟೋದಕ್ಕೆ ಈಗಾಗಲೇ ವರ್ಕ್ ಅನ್ನು ಸ್ಟಾರ್ಟ್ ಮಾಡಿದೀವಿ. ಕಲ್ಲಿನ ಕೆತ್ತನೆ ಕೆಲಸ ಸಹ ನಡೀತಾ ಇದೆ. ಸುಮಾರು ನಾಲ್ಕರಿಂದ ಐದು ಕೋಟಿ ವೆಚ್ಚದಲ್ಲಿ ಒಂದು ಕಲ್ಲಿನಿಂದ ಬೃಹತ್ ಪ್ರಮಾಣವಾಗಿ ನಿರ್ಮಾಣ ಮಾಡಬೇಕು ಅಂತೇಳಿ ಎಲ್ಲರ ಒಂದು ಬಯಕೆ ಆಗಿದೆ. ಮುಂದಿನ ದಿನಗಳಲ್ಲಿ ಕೂಡ ಅದು ನನಸಾಗುತ್ತೆ. ಬಹುಶಃ ಇನ್ನ ಒಂದು ವರ್ಷ ಅಥವಾ ಎರಡು ವರ್ಷದಲ್ಲಿ ನಾವು ಆ ದೇವಸ್ಥಾನ ಕಾರ್ಯಗಳನ್ನ ಪೂರ್ಣಗೊಳಿಸಿ ಎಲ್ಲರಿಗೂ ಕೂಡ ಒಂದು ಬಂದಿರೋ ಭಕ್ತಾದಿಗಳಿಗೆ ಅಲ್ಲಿ ಪೂಜೆ ಪುನಸ್ಕಾರ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತೇಳಿ ನಾವು ಟ್ರಸ್ಟಿನ ಕಡೆಯಿಂದ ಎಲ್ಲ ಅದಕ್ಕೆ ಕಾರ್ಯಗಳು ನಡೀತಾ ಇದೀವಿ. ಭಕ್ತಾದಿಗಳು ಸಹ ಇದಕ್ಕೆ ತಮ್ಮ ತನು ಮನ ಧನವನ್ನು ಅರ್ಪಿಸುವ ಮೂಲಕ ಆ, ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನು ಕೇಳ್ಕೊತೀನಿ.